ಒಂದು ಬಾಮೂರು ಬಾಪುರ ಗ್ರಾಮ. ನಾನು ಮಾಡಿದಂಥ ಪಾಪ ಕಾರ್ಯಗಳು ತಂದೆ ಅಪ್ಪ ಏಸಪ್ಪ ನನಗೆ ತಿಳಿಸಿಕೊಟ್ಟಿದ್ದಾನೆ. ಏನು ಗೊತ್ತಂದರೆ, ನನಗೆ ನಾನಿಲ್ಲೇ ಸಿದ್ದಾರೆಡ್ಡಿಯವ್ರ ಶೆಡ್ಡು ಆ ಕೆಲ್ ಅಲ್ಲಿ ಆ ಶೆಡ್ನ್ಯಾಗ ಕೆಲಸ ಮಾಡ್ತಿದ್ದೆ. ಆ ಕೆಲಸ ಬಿಟ್ಟು ಒಂದಿನ ಜ್ವರ ಬಂದು ಮನೆಯಲ್ಲಿ ಇದ್ದಾಗ ಹುಚ್ಚಪ್ಪ ಮತ್ತು ನಿಂಗಮ್ಮ ಜ್ವರದಿಂದ ಅಲ್ಲಿ ಕೆಲಸ ಮಾಡುವಾಗ ಆ ಜ್ವರದಿಂದ ನಾನು ಭಾಳ ಸೊರಗಿ ಹೋಗಿಬಿಟ್ಟಿದ್ದೆ. ಸೊರಗಿ ಹೋದ ಕಾಲಕ್ಕೆ ಅವರು ಅಲ್ಲಿ ಬಾದರಲ್ಲಿ ಚರ್ಚ್ ಇದೆಯಪ್ಪ, ಅಲ್ಲಿ ಚರ್ಚಿಗೆ ಹೊನ್ನಳ್ಳಿಯಲ್ಲಿ ಹೋಗ್ಬೇಕು ನೀನು, ಹಂಗಾರೆ ಬೇಸಾದ್ದು ಅಂತಂದರು. ನನಗೆ ಗೊತ್ತೇ ಇಲ್ಲ, ಹೊನ್ನಳ್ಳಿ ಚರ್ಚಿಗೆ ಗೊತ್ತಿಲ್ಲ, ಬಾದರಲ್ಲಿ ಚರ್ಚಿಗೆ ಗೊತ್ತಿಲ್ಲ. ನಾನು ಕೆಲಸ ಮಾಡ್ಕೊಂತಿದ್ದೆ. ಅನೇಕ ಚಟಗಳಿದ್ವು ನನಗೆ, ಕೆಟ್ಟ ಕಾರ್ಯ ಕಡೆ ಬರೇ ಇಸ್ಪೇಟು ಓಸಿ, ನಾನು ಮಾಡ್ಲಾರ್ದಷ್ಟು ಪಾಪ ಎಲ್ಲವದು ದೇವರಿಗೆ ವ್ಯತಿರೇಕವಾದ್ದೆ. ವಿಗ್ರಹಾರಾಧನೆ ಪೂಜೆಗನೇ ಮಾಡ್ತಿದ್ದೆ. ಎಷ್ಟು ಪಾಪ ಕಾರ್ಯ ಮಾಡಿದ್ದೀನಿ ಅಂದರೆ ದೇವರಿಗೆ ಉಗ್ರತ ಕೋಪ ನನ್ನ ಮೇಲೆ ಭಾಳಷ್ಟು ಬಂದಿದೆ. ಅದಕ್ಕೆ ನಾನು ನಾನು ಕ್ಷಮೆ ಕೇಳ್ಕೊಂತ ಇದ್ದೀನಿ ದೇವರನ್ನು. ಈ ಸಾಕ್ಷಿ ಹೇಳ್ತಾ ಇದ್ದೀನಿ ನಾನು. ನಿಜವಾಗಿ ಹೇಳ್ಬೇಕಂದ್ರೆ ನಾನು ಮಾಡಿದಷ್ಟು ಪಾಪ ಯಾರಾದ್ರೂ ಮಾಡಿದಾರೋ ಗೊತ್ತಿಲ್ಲ ನನಗೆ. ಇಲ್ಲಿ ಅಲ್ಲಿ ಬರ್ತತೇನೋ, ಇಲ್ಲಿ ಬರ್ತತೇನೋ ಹಣ, ಅಲ್ಲಿ ಸಿಗ್ತತೇನೋ, ಇಲ್ಲಿ ಸಿಗ್ತತೇನೋ, ಎಷ್ಟೋ ನನಗೆ ಆಸಕ್ತಿ ಜಗ್ಗಿ ಇದು ಬರ್ತತೆ ಬರ್ತತೆ ಅದು ಬರ್ತತೆ ಅಂದ್ಕಾಸಿ ಏನೇನೋ ಮಾಡಿದೆ. ಆ ಪೂಜೆ ಮಾಡಿದೆ, ಆ ಈರಣ್ಣ ಮತ್ತೆ ಆಗ್ತ ಗ್ವಾನವಾರ ಅಂತ ಆ ಗ್ವಾನವಾರಕ್ಕೇ ಹೋದೆ. ಎಲ್ಲ ಬೇಕಾದಲ್ಲೆಲ್ಲ ತಿರುಗಿದೆ. ಆದರೆ ಕರ್ಕೊಂಡೋಗಿ ನನ್ನ ಆ ಜ್ವರದಿಂದ ಬಿಡಿಸಿ ಆಮೇಲೆ ಮತ್ತೆ ನಿಜವಾದ ದೇವರು ಇದಾನೆ ಒಬ್ಬನೇ ಅಂದ್ಕಸಿ ಅಲ್ಲಿ ಹೋದ ಮಗ ನಾನು ದೀಕ್ಷೆ ತಗೊಂಡು ಮಾರುಮನ್ಸು ಹೊಂದಿ ಏಸಪ್ಪ ನಿಜವಾದ ದೇವರು ಅಂತ ತಿಳಿವಳಿಕೆ ತಿಳಿಸಿ ಅವ್ರ ಕಡೆ ನೀನು ಇಷ್ಟು ವರ್ಷ ಮಾಡಿದೀಯಪ್ಪ ಪಾಪ, ಅನೇಕ ನೀನು ಗೊತ್ತಿಲ್ಲಾರ್ದು ಮಾಡಿದೀ, ಇವಾಗ ಗೊತ್ತಿದ್ದು ಗೊತ್ತಿದ್ದು ಅವ್ರ ಕಡೆ ಹೋಗ್ಬೇಡ, ಅವ್ರನ್ನ ನೋಡಕ್ಕೆ ಹೋಗ್ಬೇಡ, ಅವು ಎಲ್ಲ ಪಾಪದ ಕಾರ್ಯ ಅಂತಂತ ನನಗೆ ಮನುಷ್ಯನಾಗ ದೇವರೇ ಮಾತಾಡ್ದಂಗಾಗಿ. ಅದೇ ರೀತಿಯಾಗಿ ಎರಡು ಸಾವಿರ ಇಪ್ಪತ್ತು ಎರಡರಲ್ಲಿ ನಾನು ತಗೊಂಡಿದ್ದು ಎರಡು ಸಾವಿರ ಹದಿನೆಂಟರಲ್ಲೇ ಹತ್ತೊಂಬತ್ತನ ಆಗ್ಬೇಕು ದೀಕ್ಷೆ. ನಾವು ನಮ್ಮ ಹೆಣ್ಮಕ್ಳು ಫಸ್ಟು ಹೋಗಿ ತಗೊಂಡಿವಿ. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನನ್ನ ಸಣ್ಣ ಮಗ, ನಿಜವಾಗಿ ನಮಗೆ ಗೊತ್ತಿಲ್ಲ, ಭಾಳ ದುಃಖ. ಆದರೆ ಹಾವು ಕಡ್ದು ಸತ್ತಾನ, ಹಾವು ಕಡ್ದು ಸತ್ತಾನ.